ಹಾಯ್ ಫ್ರೆಂಡ್ಸ್, ಈ ಸೋಮವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ 17 ಫೆಬ್ರವರಿ 2025. ಈ ಸೋಮವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ದಲಾಲರ ಸಂಖ್ಯೆ 303. ಒಟ್ಟು ಲಾಟ್ಗಳ ಸಂಖ್ಯೆ ಬಂದು 17,090. ಒಟ್ಟು ಒಣಮೆಣಸಿನಕಾಯಿ ಚೀಲಗಳು ಬಂದಿದ್ದು 2,01,450 ಒಣಮೆಣಸಿನಕಾಯಿ ಚೀಲಗಳು ಈ ಸೋಮವಾರ ಬ್ಯಾಡಗಿ ಮಾರುಕಟ್ಟೆಗೆ ಬಂದಿದೆ. ಅತ್ಯಧಿಕ ಪ್ರಮಾಣದಲ್ಲಿ ಈ ಸೋಮವಾರ ಬ್ಯಾಡಗಿ ಮಾರುಕಟ್ಟೆಗೆ ಒಣಮೆಣಸಿನಕಾಯಿ ಚೀಲಗಳು ಬಂದಿದೆ. ಈ ಸೋಮವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮೊದಲಾಗಿ ಡಬ್ಬಿ ಒಣಮೆಣಸಿನಕಾಯಿ ಮೀಡಿಯಂ ಮಧ್ಯಸ್ಥ ಬೆಲೆ ಬಂದು, ಮೀಡಿಯಂ ಕ್ವಾಲಿಟಿ ಕಾಯಿ ಬಂದು 29,359 ರೂಪಾಯಿ ರೇಟ್ ನಡೆದಿದೆ. ಗರಿಷ್ಠವಾಗಿ ಡಬ್ಬಿಕಾಯಿ 34,379 ರೂಪಾಯಿ ಈ ಸೋಮವಾರ ಡಬ್ಬಿಕಾಯಿ ರೇಟ್ ಅನ್ನೋದು ನಡೆದಿದೆ. ಕಡ್ಡಿಕಾಯಿ ಬಂದು 28,209 ಮಧ್ಯಸ್ಥ ಬೆಲೆ. ಗರಿಷ್ಠ ಬೆಲೆ, ಹೆಚ್ಚಿನ ಬೆಲೆ ಬಂದು 31,911 ರೂಪಾಯಿ ಕಡ್ಡಿಕಾಯಿ ರೇಟ್ ಅನ್ನೋದು ನಡೆದಿದೆ. ಗುಂಟೂರು ಕಾಯಿ ಬಂದು 14,369 ಮಧ್ಯಸ್ಥ ಬೆಲೆ, ಹೆಚ್ಚಿನ ಬೆಲೆ 16,300. ಇನ್ನು 5531 ಸಿಜೆಂಟಾ ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 11,000ರಿಂದ ಗರಿಷ್ಠವಾಗಿ 14,000 ರೂಪಾಯಿವರೆಗೂ ರೇಟ್ ನಡೆದಿದೆ 5531 ಒಣಮೆಣಸಿನಕಾಯಿ. ಡಬಲ್ ಡಿ ದೇವನೂರು ಡಿಲ್ಯಾಕ್ಸ್ ಕಾಯಿ ಬಂದು 12,000ರಿಂದ ಗರಿಷ್ಠವಾಗಿ 13,500 ರೂಪಾಯಿವರೆಗೂ ರೇಟ್ ಅನ್ನೋದು ನಡೆದಿದೆ. ಬ್ಯಾಡಗಿ ಮಾರುಕಟ್ಟೆಯಲ್ಲಿ 2043 ಒಣಮೆಣಸಿನಕಾಯಿ 10,000ರಿಂದ ಗರಿಷ್ಠವಾಗಿ 13,000ವರೆಗೂ 2043 ಒಣಮೆಣಸಿನಕಾಯಿ ರೇಟು ನಡೆದಿದೆ. 334 ಮತ್ತು ಸೂಪರ್ 10 ಒಣಮೆಣಸಿನಕಾಯಿ 11,000ರಿಂದ ಗರಿಷ್ಠವಾಗಿ 13,000ವರೆಗೂ ರೇಟು ನಡೆದಿದೆ. ರುದ್ರ ಬ್ಯಾಡಗಿ ಒಣಮೆಣಸಿನಕಾಯಿ 12,500ರಿಂದ ಹೆಚ್ಚಿನ ಬೆಲೆ 14,500 ರೂಪಾಯಿವರೆಗೂ ರುದ್ರ ಬ್ಯಾಡಗಿ ಒಣಮೆಣಸಿನಕಾಯಿ ರೇಟ್ ಅನ್ನೋದು ನಡೆದಿದೆ. ಓವರಾಲ್ ಆಗಿ ಬ್ಯಾಡಗಿ ಮಾರ್ಕೆಟಲ್ಲಿ ಡಬ್ಬಿ ಒಣಮೆಣಸಿನಕಾಯಿ ಗರಿಷ್ಠ ರೇಟು 34,000 ರೂಪಾಯಿ ರೇಟ್ ನಡೆದಿದೆ. ಮೀಡಿಯಂ ಕ್ವಾಲಿಟಿ ಬಂದು 28,000 ರೂಪಾಯಿವರೆಗೂ ರೇಟ್ ನಡೆದಿದೆ. ಇನ್ನು ಕಡ್ಡಿಕಾಯಿ 31,000 ಗರಿಷ್ಠ ಬೆಲೆ, ಮೀಡಿಯಂ ಕ್ವಾಲಿಟಿ 28,000. ಇನ್ನು ಉಳಿದ ಒಣಮೆಣಸಿನಕಾಯಿ ವೆರೈಟಿ 20435531 ಒಣಮೆಣಸಿನಕಾಯಿ ಗರಿಷ್ಠವಾದ ರೇಟು 13,000ರಿಂದ 14,000ವರೆಗೂ ರೇಟ್ ಅನ್ನೋದು ನಡೆದಿದೆ. ಇದಿಷ್ಟು ಈ ಸೋಮವಾರ ಬ್ಯಾಡಗಿ ಮಾರ್ಕೆಟಿಯಲ್ಲಿ ವಿವಿಧ ವೆರೈಟಿ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರು ಎಲ್ಲರಿಗೂ ಈ ವಿಡಿಯೋ ರಿಕಮೆಂಡೇಷನ್ ಅನ್ನೋದು ಆಗುತ್ತದೆ. ಆದ್ದರಿಂದ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.